ಡ್ಯಾಮೇಜ್ ಮಾಡಬೇಕು ಅಂತ ಹೇಳ್ತೀರೋ, ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದರೂ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅಂದರೆ ನ್ಯಾಯಾಂಗ ನಿಂದನೆ. ದಯಮಾಡಿ ತಾವು ಚೂರು ಝೂಮ್ ಮಾಡಿದ್ರೆ ನೋಡಿ, here is the order sheet. ಕೋರ್ಟ್ಗೆ ನಾವು ಲಕ್ಷಗಟ್ಟಲೆ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯೋ ತನಕ ಪ್ರತಿ ಸಲ ಪೇ ಮಾಡ್ತಾನೆ ಇದ್ದೀನಿ. ಅಂದರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ, ನಿರ್ಬಂಧ ಆರ್ಡರ್. ಯಾಕೆಂದರೆ ಲಾಸ್ಟ್ ಇಯರಿಂದ ಗೊತ್ತಲ್ಲ, ಅವತ್ತಿಂದ ನಡ್ಕೊಂಡ್ ಬರ್ತಾನೆ ಇದೆ. ಅವ್ರು ಯಾಕೆ ಹಂಗೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಆ್ಯಂಡ್ ನನಗೇನೋ ಎಫೆಕ್ಟ್ ಆಗಲ್ಲ, ಬಟ್ ಅದಕ್ಕಿಂತ ಹೆಚ್ಚು ದುಡ್ದೆ. ಆದ್ರೆ ಸಮಸ್ಯೆ ಏನಂದರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು. ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಹೈಕೋರ್ಟಿಂದ ಆರ್ಡರ್ ತಂದಿದ್ದು ನೋಡಿ, here is the order sheet. ಯಾರಾದರೂ ವೈಯಕ್ತಿಕವಾಗಿ ತೇಜೋವಧೆಗಿಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜ್ಗೂ ಹೋಗಲ್ಲ, ಅವ್ರು ಜೈಲಿಗೆ ಹೋಗ್ತಾರೆ. ಇಲ್ಲಾಂದ್ರೆ ನಾನು ಅವ್ರ ಹತ್ರನೇ ದುಡ್ಡು ವಸೂಲು ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ. ಯಾಕೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ, ಅಥವಾ ನನಗೆ ಟ್ರಾಲ್ ಮಾಡಿ ತೀರಾ ಕೆಟ್ಟದಾಗಿ ಮಾಡಿ ಬೇರೆ ಏನೋ ವಿಡಿಯೋ ಸೇರ್ಸ್ ಮಾಡ್ಬೋದು ಅಂದರೆ, ನಿಮ್ಮನ್ನ ನ್ಯಾಯದಲ್ಲಿ ಸಲ್ಲಿಸಿ ನಾನೇ ನಿಮ್ಮಂತ ದುಡ್ಡು ವಸೂಲು ಮಾಡಬಾರ್ದು. ಸೊ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮ್ಮ
ಸರ್, ವೈಯಕ್ತಿಕವಾಗಿ ಯಾರು ಟಾರ್ಗೆಟ್ ಮಾಡ್ತಾರೆ ನಿಮ್ಮನ್ನ?
ನಾವು ವೈಯಕ್ತಿಕವಾಗಿ ಅಂದರೆ ಕೆಲವ್ರು ಏನಾಗಿದೆ ಗೊತ್ತಾ, ಫೇಕ್ ಫ್ಯಾನ್ ಪೇಜ್ ಕೆಲವರು ದುಡ್ಡು ಪೇ ಮಾಡ್ತಾರೆ. ಕೆಲವು ಏನು ಗೊತ್ತಾ, ದುಡ್ಡು ಕೊಟ್ಟು ಈ ಥರ ಕಾಮೆಂಟ್ ಹಾಕಕ್ಕೆ ಅಂತ ಕೊಡ್ತಾರೆ. ಸೊ ಅದು ನಡೀತಾ ಇದೆ. ಇವೆಲ್ಲ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ, ಪೊಲಿಟಿಕ್ಸಲ್ಲಿ ಪೊಲಿಟಿಕ್ಸಲ್ಲಿ ದುಡ್ಡು ಕೊಟ್ಟು ಜನ ಕರ್ಕೊಂಬರೋದಿತ್ತು.
ಪ್ರೂಫ್ ಸಿಕ್ಕಿದೆಯಾ ನಿಮಗೆ?
ಹಾಳಾದವ್ರಿಗೆ ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗಾಗೋರು. ಈಗ ಕೂಗ್ಸಕ್ಕೆ, ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ, ಪೇಯ್ಡ್ ಕಾಮೆಂಟ್ ಹಾಕಕ್ಕೆ ಮಾಡ್ತಾರೆ. ಸೊ ಇದರಿಂದ ನನಗೇನೂ ಆಗಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಆಗ್ತಾ ಹೋಗುತ್ತೆ. ಅಂದರೆ ಅಷ್ಟೆಲ್ಲ ಹೇಳಿದ್ರು ನೋಡಿ, ಅಮೆರಿಕ ಅಕ್ಕ ಸಮ್ಮೇಳನಾಗ ಹೋಗಿ ಬಂದೆ, ಏನು ಎಫೆಕ್ಟ್ ಆಯಿತು? ಹೈಯೆಸ್ಟ್ ಪೇಮೆಂಟ್ ತೊಗೊಂಡೆ ಡಿ ಕೆ ಡಿ, ಇಲ್ಲಿವರೆಗೆ ಯಾರೂ ತೊಗೊಳ್ಳ, ದೊಡ್ಡ ಪೇಮೆಂಟೇ ನನಗೆ ಕೊಟ್ಟರು. ಇನ್ನೇನು ಸರ್ ಕೊಡೋ, ಇನ್ನೇನು ಡ್ಯಾಮೇಜ್ ಮಾಡೋಕ್ಕತ್ತೆ? ನನಗೇನೂ ಆಗಿಲ್ಲ. ಬಟ್ ಸಿನಿಮಾ ನನ್ಗೆ ಯಾವುದಕ್ಕೋ ಮಾರಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದರೆ ನೀವು ಸಿನಿಮಾ ನಿಮ್ಮ ಇಷ್ಟ ಬಂದಂಗೆ ಮಾಡಿ, ನಿಮ್ಮ ಸಿನಿಮಾ ನೋಡಿ ಹಕ್ಕಿರುತ್ತೆ. ಬಟ್ ವೈಯಕ್ತಿಕ ತೇಜೋವಧೆಗೆ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು, ಚಾನಲ್ ಯಾವುದೇ ಮಾಡಿದ್ರೆ ಕೋರ್ಟ್ ಆರ್ಡರ್ ತಂದಿದ್ದೀನಿ. ಯಾಕೆ ನನ್ನ ಪ್ರಕಾರ ಅಲ್ಲ, ನಿಮ್ಮ ಪ್ರಕಾರ ನಿಮಗೆ ಗೊತ್ತಿಲ್ಲ ಸರ್.
ಸರ್, ನಿಮ್ಮ ಪ್ರಕಾರ ಯಾರು ಮಾಡ್ತಾ ಇದಾರೆ? ಹಾಂ, ಹೇಳಿ ಸರ್, ಅದೇ ಯಾರು ಮಾಡ್ತಾ
ಕೆಲವು
ಅಲ್ಲ, ನಮಗೂ
ಯಾರು ಫ್ಯಾನ್ ಮಾಡ್ತಾ ಇದ್ದಾರೆ?
ಫ್ಯಾನ್ ಪೇಜ್ ಪೇ ಮಾಡ್ತೀರಾ
ಅಲ್ಲ, ನೀವು ನೀವು
ಯಾರು ಫ್ಯಾನ್ ಪೇಜ್ ಮಾಡ್ತಾ ಇದ್ದಾರೆ?
ಸರ್, ಹಂಗಲ್ಲ.
ನೀವು ಕೇವಿಟ್ ತಂದಿದ್ದೀರಾ ಅಂದ್ರೆ ಯಾರ ಮೇಲಾದ್ರೂ ಪ್ರೂಫ್ ಇಟ್ಕೊಂಡು injection ತಂದಿರಾ ಅಂದ್ರೆ ನಿಮ್ಮ ಹತ್ರ ಅಲ್ಲ, ನೀವು ಪ್ರೂಫ್ ಇಲ್ಲದೆ ತರಕ್ಕಾಗಲ್ಲ ಅಲ್ವಾ?
ಕೇವಿಯಟ್ ಅಲ್ಲ, ಇದು injection, caveat for cinema safety.
ಆ ಪ್ರೂಫ್ ಇದೆ ಅಂದಮೇಲೆ ನಮ್ಗೆ ಹೇಳ್ಬೋದಲ್ಲ.
ಹಾ ಹೌದು, ಕನಿಷ್ಠ ಒಂದು ಇನ್ನೂರು ಅದನ್ನ ನಾನೀಗ ತೋರಿಸಿದ್ರೆ ನೀವು ಕೇಳೋದಕ್ಕೆ, ಅವ್ರು ಕೇಳೋದು ತುಂಬಾ ಒಳ್ಳೆ ಕ್ವಶನ್.
ಹಾಂ, ಏನಕ್ಕೆ ವಿತೌಟ್ ಪ್ರೂಫ್ ನಾವು ಹಾಕೋಕ್ಕಾಗಲ್ವಲ್ಲ.
ಓಕೆ, ಒಂದ್ ನಿಮಿಷ, ನಿಮ್ ನಿಮ್ ಮಾತು ನ್ಯಾಯ ಇದೆ. ಒಂದ್ ಮಾತು ಪ್ರೂಫ್ ಇಲ್ಲದೆ ಹಾಕ, ಈ ಪ್ರೂಫನ್ನ ನಾನೀಗ ಅಟ್ಲೀಸ್ಟ್ ಟೆಲಿಕಾಸ್ಟ್ ಮಾಡಿ ನೀವೆಲ್ಲಿ ನೋಡೋಕ್ಕಾಗತ್ತೆ ಸರ್? ನೀವೆಲ್ಲ ಹಾಕಕ್ಕಾಗತ್ತೆ ಚಾನಲ್? ತೀವ್ರ ಮುಜುಗರ ಆಗುತ್ತೆ ನಿಮ್ಮ ಚಾನಲ್ಗೆ, ಅಷ್ಟು ವಿಕೃತವಾಗಿ ಎಡಿಟ್ ಮಾಡ್ಬಿಟ್ಟವ್ರೆ. ಒಂದು. ಎರಡನೇದು, ಯಾರು ಇಂಜೆಕ್ಷನ್ ಕೊಡೋಕ್ಕೂ ಮುಂಚೆ, ಮೀನ್ಸ್ ಕೋರ್ಟ್ ಜಡ್ಜ್ ಕೊಡೋಕ್ಕೂ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲೋಕಿಸ್ತಾರಲ್ಲ, ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದುಡ್ಡು ಇರೋರು ಮಾಡಿದ್ರಂತೂ ಅವ್ರ ಹಿನ್ನೆಲೆ ಪ್ರತಿಯೊಬ್ಬರು ಒಳಗಾಕ್ಸ್ಬಿಡ್ತೀನಿ. ನನಗೆ ತೊಂದರೆ ಮಾಡಬೇಡಿ, ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಳ್ಳಿ. ನನಗೆ ಸಿನಿಮಾ ಇಂಪಾರ್ಟೆಂಟ್. ನಾನು ಕೋಟಿಗಟ್ಟಲೆ ಹಾಕ್ಬಿಟ್ಟಿದ್ದೀನಿ. ನಾನು ವಾಪಸ್ ಹೋಗೋಕ್ಕೂ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತೀರ್ಸ್ಕೊಂಡು ಹೋಗ್ಬೇಕು ಅಂತ ಆಸೆ. ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನಾವೇನು ಮಾಡಬೇಕು, ಕೋರ್ಟ್ ಆರ್ಡ್ರೇ ತಂದಿದ್ದೀವಿ. ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜಿನ ಆರ್ಡರ್ ಇದೆ. ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡರ್ ಇದೆ, ಎಲ್ಲವೂ ಇದೆ. ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತೇಜೋವಧೆಗಿಳಿಯೋರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ, ಬಹುಶಃ ಎಮ್ ಎಲ್ ಎ ಅಥವಾ ಮಿನಿಸ್ಟರ್ಗಳು ನೀವು ನೋಡ್ತಿರ್ತಾರೆ, ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ. ಉದ್ದೇಶ ಇದಲ್ಲ. ಯಾವುದೇ ಥರ ತೇಜೋವಧೆ ಆದರೆ ಅದನ್ನ ಆಗದೇ ಇರೋದಕ್ಕೋಸ್ಕರ ನಾನು ತಂದಿರುವಂಥದ್ದು.